MUDA ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹಿಸಿ ಬಿಜೆಪಿ ಜೆಡಿಎಸ್ ಇವತ್ತು ಪಾದಯಾತ್ರೆಯನ್ನ ಆರಂಭಿಸಿದವು. ಬೆಂಗಳೂರಿನ ಕೆಂಗೇರಿಯಲ್ಲಿ ದೇವಸ್ಥಾನವೊಂದರಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಈ ಪಾದಯಾತ್ರೆಗೆ ಎರಡು ಪಕ್ಷಗಳ ಹಿರಿಯ ನಾಯಕರು ಚಾಲನೆ ಕೊಟ್ಟರು. ಒಂದು ಕಡೆ ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಜೆಡಿಎಸ್ನಿಂದ, ಇನ್ನೊಂದು ಕಡೆ ಸ್ವತಃ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು, ಅವರ ಪುತ್ರ BY Vijayendra, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸೇರಿದಂತೆ ಅನೇಕ ಮುಖಂಡರು. ಮೊದಲ ದಿನ 16 ಕಿಲೋಮೀಟರ್ ಕೆಂಗೇರಿಯಿಂದ ಬಿಡದಿ ತನಕ. 7 ದಿನಗಳ ಪಾದಯಾತ್ರೆಯ ಮೊದಲನೆಯ ದಿನ ಇವತ್ತು. 10ನೇ ತಾರೀಖು ಸಮಾರೋಪ ಸಮಾವೇಶ ಮೈಸೂರಿನಲ್ಲಿ. ಪಾದಯಾತ್ರೆ ಆರಂಭಿಸೋದಕ್ಕಿಂತ ಮೊದಲು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಪತ್ನಿ ಸಮೇತರಾಗಿ ಮೈಸೂರಿಗೆ ಹೋಗಿ ಚಾಮುಂಡಿ ಬೆಟ್ಟದಲ್ಲಿ ಪೂಜೆ ಸಲ್ಲಿಸಿದ್ರು. ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ತಗೊಂಡು ವಾಪಸ್ ಬೆಂಗಳೂರು ಕಡೆ ಬಂದ್ರು, ಕೆಂಗೇರಿಗೆ ಬಂದ್ರು. ಕೆಂಪಮ್ಮ ದೇವಿ ದೇವಸ್ಥಾನದಲ್ಲಿ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಸೇರಿದಂತೆ ಜೆಡಿಎಸ್ನ ಹಿರಿಯ ಮುಖಂಡರು ಪೂಜೆ ಸಲ್ಲಿಸಿದ್ರು. ಇಲ್ಲಿಗೆ ಬಿಜೆಪಿ ಮುಖಂಡರುಗಳು ಬಂದು ಜಾಯಿನ್ ಆದ್ರು. ಯಡಿಯೂರಪ್ಪ, ವಿಜಯೇಂದ್ರ ಆದಿಯಾಗಿ ಸೇರಿರುವ ಹಿರಿಯ ನಾಯಕರುಗಳನ್ನ ನೋಡ್ತಾ ಇದ್ದೀರಿ. ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಮತ್ತು ಸದಾನಂದ ಗೌಡರು.
ಯಾರ್ಯಾರಿದ್ರು ಇವತ್ತಿನ ಪಾದಯಾತ್ರೆಯಲ್ಲಿ? ಯಡಿಯೂರಪ್ಪನವರು, Kumaraswamy, Vijayendra, GT Deve Gowda, R Ashok, Basavaraj Bommai, Sadananda Gowda, Nikhil Kumaraswamy, Ashwath Narayan, Yaduveera Wadiyar, Pratap Simha, doctor Manjunath, Tejasvi Surya, CT Ravi, Sriramulu, Janardhana Reddy ಸೇರಿದಂತೆ ಬಹುತೇಕ ಎಲ್ಲ ಶಾಸಕರುಗಳಿದ್ರು ಎರಡು ಪಕ್ಷಗಳಿಂದ. ಪಾದಯಾತ್ರೆಗೆ ಚಾಲನೆ ಕೊಟ್ಟು ಅನೇಕ ಹಿರಿಯ ಮುಖಂಡರುಗಳು ಮಾತಾಡಿದ್ರು. ಯಾರ್ಯಾರು ಏನೇನು ಹೇಳಿದ್ರು ಬನ್ನಿ ಕೇಳಿಸ್ಕೊಳ್ಳೋಣ.
ಭ್ರಷ್ಟಾಚಾರದಲ್ಲಿ ಸಿಕ್ಕಿ ಇನ್ನೇನು ರಾಜೀನಾಮೆ ಕೊಡಕ್ಕೆ ಸಿದ್ಧರಾಗಿರುವಂತ ಹಂತದಲ್ಲಿರುವಂತ ಮಾನ್ಯ ಹಾಲಿ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಗೌರವಯುತವಾಗಿ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತಾವು ನಿರ್ಗಮಿಸಬೇಕು ಅನ್ನುವಂತ ಉದ್ದೇಶದಿಂದ ಬೆಂಗಳೂರಿನಿಂದ ಮೈಸೂರುವರೆಗೆ ಪಾದಯಾತ್ರೆ ಹೊರಟಿದ್ದೇವೆ. ನನಗನ್ಸುತ್ತೆ ಈ ಪಾದಯಾತ್ರೆಯ ಮಧ್ಯದಲ್ಲೇನೆ ಮಾನ್ಯ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗುವುದು ನಿಶ್ಚಿತ. ಗೌರವಯುತವಾಗಿ ರಾಜೀನಾಮೆ ಕೊಟ್ಟು ಹೋಗಬೇಕು ಅನ್ನುವಂಥ ಒತ್ತಾಯ ಮಾಡೋಕ್ಕೋಸ್ಕರ ಇಲ್ಲಿ ಬೆಂಗಳೂರಿನಿಂದ ಮೈಸೂರುವರೆಗೆ ಈ ಪಾದಯಾತ್ರೆ ಮಾಡ್ತಾ ಇದ್ದೇವೆ. ಕೇಂದ್ರದ ಸಚಿವರಾಗಿ ಇಡೀ ರಾಜ್ಯಕ್ಕೆ ಮಾರ್ಗದರ್ಶನ ಮಾಡ್ತಿರುವಂತ ಮಾನ್ಯ ಕುಮಾರಸ್ವಾಮಿ ಅವರು ಬಂದಿರುವಂತಹದ್ದು.
ಒಂದು ಸ್ವಾಭಿಮಾನದ ಬದುಕನ್ನ ಕಾಣಬೇಕು ಅಂತಕ್ಕಂಥದ್ದು ಇವತ್ತು ನಮ್ಮ ಪಾದಯಾತ್ರೆಯ ಸಂದೇಶವನ್ನ ಕೊಡ್ಲಿಕ್ಕೆ ನಾವು ಹೊರಟಿದ್ದೇವೆ. ಮೂಡ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀರಿ, ಯಾವ ನೈತಿಕತೆ ಇಟ್ಕೊಂಡಿದ್ದೀರಿ ನೀವು? ಸರ್ಕಾರದ ಆಸ್ತಿ, ಮೂಡ ಆಸ್ತಿ, ಆಗಲೇ ಎಲ್ಲ ರೀತಿಯ ಒಂದು ಬಡಾವಣೆ ರಚನೆಯಾಗಿ 15-20 ಸೈಟ್ಗಳು ಹಂಚಿಕೆ ಆಗಿದೆ. ಅಂತ ಜಾಗವನ್ನ ನಿಮ್ಮ ಬಾಮೈದನ ಹೆಸರಿಗೆ ರಿಜಿಸ್ಟರ್ ಮಾಡಲಿಕ್ಕೆ ಅವಕಾಶ ಇದೆಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ರೀತಿಯ ಕೆಲಸ ಮಾಡಿ ಅಂತೇಳಿ ಸಂವಿಧಾನದಲ್ಲಿ ನಿಮ್ಗೆ ಹಕ್ಕನ್ನು ಕೊಟ್ಟಿದ್ದಾರಾ?
ದಯವಿಟ್ಟು ಹೇಳಿ. ನೀವು ತಗೊಳ್ಳೋದಕ್ಕೆ ನಮ್ಮದೇನೋ ವಿರೋಧ ಇಲ್ಲ, ಮಾಡಬಾರ್ದು ಅಂತ ಇಲ್ಲ. ಆದರೆ ಸರ್ಕಾರದ ಜಮೀನನ್ನು ನಿಮ್ಮ ಬಾಮೈದನ ಕೈಯಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡು ಅದನ್ನು ಮತ್ತೆ ಕನ್ವರ್ಷನ್ ಬೇರೆ.
ಈ ನಮ್ಮ ಮೈಸೂರು ಚಲೋ ಕಾರ್ಯಕ್ರಮ, ಈ ನಮ್ಮ ಮೈಸೂರು ಚಲೋ ಹೋರಾಟ ಕೇವಲ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರವನ್ನ ಕಿತ್ತೊಗಿತಕ್ಕಂಥದ್ದಷ್ಟೇ ಅಲ್ಲ, ಈ ನಮ್ಮ ಮೈಸೂರು ಚಲೋ ಹೋರಾಟ ಪಾದಯಾತ್ರೆ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗಿತಕ್ಕಂಥ ಶಕ್ತಿ ನಮ್ಮ ಈ ಹೋರಾಟಕ್ಕಿದೆ, ನಮ್ಮ ಈ ಹೋರಾಟಕ್ಕಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಇವತ್ತು ಹಗರಣ ಏನಾಗಿದೆ, 187 ಕೋಟಿಯನ್ನ ಲೂಟಿ ಮಾಡೋದ್ರ ಮೂಲಕ ಈ ನಾಡಿನ ಪರಿಶಿಷ್ಟ ಪಂಗಡಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಲೂಟಿ ಮಾಡಿ, ಮತ್ತೊಂದು ಕಡೆ ಮೈಸೂರಿನ ಮೂಡ, ತಮಗೊತ್ತಿರಲಿ ಬಂಧುಗಳೇ, ಕಳೆದ ಹತ್ತಾರು ವರ್ಷಗಳಿಂದ 1 ಲಕ್ಷಕ್ಕೂ ಹೆಚ್ಚು ಇವತ್ತು ಅಲ್ಲಿ ಅರ್ಜಿಗಳನ್ನು ಹಾಕೊಂಡು ನಿವೇಶನಗಳನ್ನ ಕೊಡ.
ಸಿದ್ದರಾಮಯ್ಯನವರು ಮತ್ತು ಅವರ ಮಂತ್ರಿಮಂಡಲ ಪೂರ್ತಿಯಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿದೆ. 14 ನಿವೇಶನಗಳು, ಆ ಎಲ್ಲ ಸೈಟ್ಗಳು ಬೇರೆದವರಿಗೆ ಮೂಡಾದವರು ಕೊಟ್ಟ ನಂತರ ಡಿನೋಟಿಫಿಕೇಶನ್ ಮಾಡ್ತಾರೆ. ವಾಲ್ಮೀಕಿ ಬೋರ್ಡ್ನಲ್ಲಿರುವಂತ ಕೋಟ್ಯಾಂತರ ರೂಪಾಯಿಯ ಹಣವನ್ನ ಟ್ರೆಜರಿಯಿಂದ ಬ್ಯಾಂಕಿಗೆ, ಬ್ಯಾಂಕಿನಿಂದ ಇನ್ನೊಂದು ಬ್ರಾಂಚ್ಗೆ, ಆ ಬ್ರಾಂಚಿನಿಂದ ಕಾಂಗ್ರೆಸ್ಸಿನ ಚೇಲಾಗಳಿಗೆ ಈ ಹಣ ವರ್ಗಾವಣೆ ಆಗ್ತದಂತಂದ್ರೆ ಇದು 100% ಭ್ರಷ್ಟಾಚಾರ ಸರ್ಕಾರ.
ಕಾಂಗ್ರೆಸ್ ಅವ್ರು ಕೇಳ್ತಾರೆ, ಈ ಪಾದಯಾತ್ರೆ ಯಾಕೆ ಮಾಡ್ತಾ ಇದ್ದೀರಾ ಅಂತ. 3,000ರಿಂದ 4,000 ಕೋಟಿ ಲೂಟಿ ಆಗಿದೆ ಅಂತೇಳಿ ಸಿದ್ದರಾಮಯ್ಯನವರಿಗೆ ಲೆಟರ್ ಬರ್ತಿದ್ದಾರೆ ಅವ್ರ ಪಾರ್ಟಿಯವರೇ. ಇವತ್ತು ನಮಗೆ ನೀವು ವಿಧಾನಸಭೆಯಲ್ಲಿ ಅವಕಾಶ ಕೊಡ್ಲಿಲ್ಲ. ಇವತ್ತು ಸಿದ್ದರಾಮಯ್ಯನವರು ನಾನು ಭ್ರಷ್ಟಾಚಾರಿ ಅಲ್ಲ ಅಲ್ಲ ಅಂತ ಹೇಳ್ತಾರೆ. ಆಯ್ತಪ್ಪ, ನೀ ಭ್ರಷ್ಟಾಚಾರಿ ಅಲ್ಲ, ನಿಮ್ಗೆಲ್ಲ ಎಷ್ಟು ಸೈಟ್ ಬೇಕಪ್ಪ ಮನೆ ಕಟ್ಟಕ್ಕೆ? ಎಷ್ಟು ಸೈಟ್ ಬೇಕು ನಿಮ್ಗೆ? ಒಂದ್ ಸೈಟ್ ಸಾಕಲ್ಲ. ಸಿದ್ದರಾಮಯ್ಯನವರಿಗೆ 14 ಸೈಟು, ಅದು ದಲಿತರ ಜಮೀನು. ನೀವು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಗವರ್ನರ್ನ ಪ್ರಶ್ನೆ ಮಾಡ್ತೀರಾ ನೀವು? ಏನ್ ಗವರ್ನರ್ಗೆ ನೋಟಿಸ್ ಕೊಡಕ್
ಧಮಕಿ ಭಾಷೆನಲ್ಲಿ ಮಾತಾಡ್ತಿದ್ರು, ಎಲ್ಲರಿಗೂ ಭ್ರಷ್ಟಾಚಾರದ ಪಾಠ ಹೇಳ್ಕೊಡ್ತಿದ್ರು, ನೈತಿಕತೆ ಬಗ್ಗೆ ಬೋಧನೆ ಹೇಳ್ತಿದ್ರು. ಇವಾಗ ನೀವೇನು ಮಾಡಿರೋದು? ಇದೊಂದು ತಿನ್ನೋದು ಬದನೆಕಾಯಿ, ಹೇಳೋದು ವೇದ ಅಂತಾರಲ್ಲ, ಆ ಥರ ಆಯಿತು. ಸಿದ್ದರಾಮಯ್ಯನವರೇ, ಆನೆಗೆ ಹೋದು ಆನೆ ಕದ್ರೂ ಹೋಗುವಂಥ ಮಾನ ಏನಿದೆಯಲ್ಲ, ಅಡಿಕೆ ಕದ್ರೂ ಅದೇ ಹೋಗೋದು. ನೀವು ಅಡಿಕೆ ಕದ್ದಿದ್ದೀರಿ ನನಗೆ ಗೊತ್ತು, ಆದರೆ ಮಾನ ಅಂತೂ ಹೋಗಿದೆ. ದಯವಿಟ್ಟು ಈಗಲಾದ್ರೂ ಕೂಡ ನೈತಿಕ ಹೊಣೆಯನ್ನು ಹೊತ್ತು ರಿಸೈನ್ ಮಾಡೋ ಕೆಲಸ ಮಾಡಿ. ಮೂಡಾ ಸದಸ್ಯರಿಗೆ, BJP ಸದಸ್ಯರಿರಲಿ, BJP ಸರ್ಕಾರ ಇರಲಿ, ಅದರಲ್ಲಿ ಪ್ರತಿಯೊಂದ್ರ ಬಗ್ಗೆನೂ ಫೈಲ್ ಇರುತ್ತಾ? ಇಲ್ಲ. ಹಾಗಾಗಿ ಏನೋ ಪಾರ್ವತಮ್ಮ ಅಂದ್ಕೊಳ್ಳಿ, ಯಾವ ಪಾರ್ವತಮ್ಮ ಅಂತ ಯಾರಿಗೆ ಗೊತ್ತಾಗುತ್ತೆ? ವೈಫ್ ಆಫ್ ಸಿದ್ದರಾಮಯ್ಯ ಅಂತ ಇರ್ತದೆ. ಏನೋ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತದ್ದಿದ್ರೆ ಯಾರೋ ಹೋಗಿ ಹುಡುಕಿ ತೆಗಿತಾರೆ, ಅಥವಾ ಅದ್ರ ಫೈಲ್ ಇದ್ರೆ ಗೊತ್ತಾಗುತ್ತೆ. ಈ ಥರ ಒಂದು 900,000 ಸಬ್ಜೆಕ್ಟ್ ಬರೋದ್ರೊಳಗಡೆ ಪಾರ್ವತಮ್ಮ ಅಂತ ಹೇಳಿದ ಕೂಡಲೇ ಸಿದ್ದರಾಮಯ್ಯನವ್ರ ಹೆಂಡತಿ ಅಂತ ಯಾರಿಗೂ ಗೊತ್ತಾಗಲ್ಲ. ನಮ್ಮ ಮೈಸೂರು ಕಡೆ ಸಿದ್ದರಾಮಯ್ಯ.
ಈ ರೀತಿಯಾಗಿ BJP-JDS ನಾಯಕರುಗಳು ಸಿದ್ದರಾಮಯ್ಯನವರ ವಿರುದ್ಧ ಆಕ್ರೋಶ ಹೊರಹಾಕಿ ಪಾದಯಾತ್ರೆಯನ್ನು ಆರಂಭಿಸಿದರು. ನಡೆಯುತ್ತೋ ನಡೆಯೋದಿಲ್ವೋ ಅನ್ನೋ ಸ್ಥಿತಿಯಲ್ಲಿತ್ತು ಪಾದಯಾತ್ರೆ. ಕಳೆದ ಭಾನುವಾರ, ಇವತ್ತಿಗೆ 6 ದಿವಸದ ಹಿಂದೆ, ಬೆಂಗಳೂರಿನಲ್ಲೇ ಒಂದು ಹೋಟೆಲ್ನಲ್ಲಿ ಮೀಟಿಂಗ್ ಮಾಡಿ ಪಾದಯಾತ್ರೆ ಮಾಡೋದು ಅಂತ ಡಿಸೈಡ್ ಮಾಡಿದ್ರು. 2-3 ದಿವಸ ಆದಮೇಲೆ ಕರೆಕ್ಟಾಗಿ ಹೇಳಬೇಕು ಅಂದ್ರೆ 31ನೇ ತಾರೀಕು ಪಾದಯಾತ್ರೆ ಇಲ್ಲ ಅಂತ, ನಾವು ಬರೋದಿಲ್ಲ ಪಾದಯಾತ್ರೆಗೆ ಅಂತ ಕುಮಾರಸ್ವಾಮಿ ಅವರು ಹೇಳೋದು. ಯಾಕೆ ಬರೋದಿಲ್ಲ ಅಂತ ಕೇಳಿದಾಗ ಅವರು ಕೊಟ್ಟ ಕಾರಣಗಳ ಪೈಕಿ ಒಂದು ಕಾರಣ, ದೇವೇಗೌಡರ ಕುಟುಂಬಕ್ಕೆ ವಿಷ ಇಟ್ಟವರ ಜೊತೆ ವೇದಿಕೆ ಹಂಚಿಕೊಳ್ಳಬೇಕಾ ಅಂತ ಕೇಳಿದ್ರು ಅವರು. ಯಾರು ಪ್ರೀತಮ್ ಗೌಡ? ಪೆನ್ ಡ್ರೈವ್ ಹಂಚಿದ ಪ್ರಕರಣದಲ್ಲಿರುವ ಪ್ರೀತಮ್ ಗೌಡರ ಜೊತೆಗೆ ವೇದಿಕೆ ಹಂಚಿಕೊಳ್ಬೇಕಾ ಅಂತ ಕೇಳಿದ್ರು. ಆ ನಂತರ ದೆಹಲಿಯಲ್ಲಿ ಪ್ರಹ್ಲಾದ್ ಜೋಶಿ ಅವರು, ಕುಮಾರಸ್ವಾಮಿ ಅವರು ಕೂತ್ಕೊಂಡು ಮಾತಾಡಿದಾಗ ಪಾದಯಾತ್ರೆಗೆ ಅವರನ್ನು ಒಪ್ಪಿಸುವ ಸಭೆಯಲ್ಲಿ ಕುಮಾರಸ್ವಾಮಿ ಅವರು ಕೆಲವು ಕಂಡೀಷನ್ಗಳನ್ನು ಹಾಕಿದ್ರು ಅನ್ನೋ ಮಾಹಿತಿ. ಆ ಕಂಡೀಷನ್ಗಳ ಪೈಕಿ ಒಂದು ಕಂಡೀಷನ್ ಅಂದ್ರೆ ಪ್ರೀತಮ್ ಗೌಡರು ಪಾದಯಾತ್ರೆಗೆ ಬರಬಾರದು ಅಂತ. ಇವತ್ತು ಎಷ್ಟು ಹೊತ್ತಿನ ತನಕ ಪಾದಯಾತ್ರೆಯಲ್ಲಿ ಕುಮಾರಸ್ವಾಮಿ ಅವರಿದ್ರು ಅಷ್ಟೊತ್ತು ಪ್ರೀತಮ್ ಗೌಡರು ಕಾಣಿಸಿಕೊಳ್ಳಲಿಲ್ಲ. ಕುಮಾರಸ್ವಾಮಿ ಅವರು ಹೋದ ನಂತರ ಪ್ರೀತಮ್ ಗೌಡರು ಬಂದರು. BJP-JDSನ ಮೈತ್ರಿ ಏನೇ ಇರಲಿ, ಹಾಸನದಲ್ಲಿ ಇವರೊಂದು ಧ್ರುವ, ಅವರೊಂದು ಧ್ರುವ. ನೋಡಿ, ಪಾದಯಾತ್ರೆಯಲ್ಲಿ ಪ್ರೀತಮ್ ಗೌಡರು ಬಂದ ದೃಶ್ಯಗಳನ್ನು ನೋಡ್ತಾ ಇದ್ದೀರಿ. ಪಾದಯಾತ್ರೆ ಹೋಗ್ತಾ ಇರುವ ಜಾಗದಿಂದಲೇ ವರದಿ ಮಾಡ್ತಾ ಇದ್ದಾರೆ ನಮ್ಮ ಬಿಜೆಪಿ ಬೀಟ್ನ ರಿಪೋರ್ಟರ್ ರವಿ ಶಿವರಾಮ್. ಜೊತೆಗೆ ಸ್ಟುಡಿಯೋದಿಂದ ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಇಬ್ರು ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ರವಿ ಶಿವರಾಮಿಗೆ ಮೊದಲು ಹೋಗ್ತೀನಿ. ರವಿ, ಅಂತೂ ಇಂತೂ ಶುರುವಾಯಿತು, ಏನ್ ಅನ್ನಿಸ್ತಾ ಇದೆ? BJP-JDS ನಿಜವಾದ ಅರ್ಥದಲ್ಲಿ ಒಂದಾಗಿ ಪಾದಯಾತ್ರೆ ಮಾಡ್ತಾ ಇದ್ದಾರಾ ಅಥವಾ ಏನೋ ನಿರ್ಧಾರ ಮಾಡಿದ್ದಾರೆ ದೊಡ್ಡವರು ಅನ್ನೋ ಕಾರಣಕ್ಕೆ ನಡೀತಾ ಇದೆಯಾ?
ಅಜಿತ್, ಈ ಮೊದಲ ದಿನದ ಪಾದಯಾತ್ರೆ ನೋಡಿದಾಗ ಎರಡು ಪಾರ್ಟಿಯ ಕಾರ್ಯಕರ್ತರಲ್ಲಿಯೂ ಕೂಡ ಉತ್ಸಾಹ ಅಂತೂ ನಿಶ್ಚಿತವಾಗಿ ಕಾಣ್ತಾ ಇತ್ತು.
ಓಕೆ,
ಇನ್ನೂ 7 ದಿನಗಳ ಕಾಲ ಪಾದಯಾತ್ರೆ ಇರೋದ್ರಿಂದ ಆ ಸಣ್ಣ ಪುಟ್ಟ ಬೇಸರ, ಮನಸ್ತಾಪ ಏನೇ ಇದ್ರೂ ಕೂಡ ಅದು ಮೊದಲ ದಿನ ಕಾಣಿಸ್ಕೊಳ್ಳುವಂಥ ಸಾಧ್ಯತೆಗಳಿಲ್ಲ.
ಹಾಂ
ಆದರೆ ಬಹಳ ಒಂದು ಇವತ್ತಿನ ಈ ಒಂದು ಸಂದರ್ಭದಲ್ಲಿ ಕಂಡುಬಂದಂಥ ಅನೇಕ ಚಿತ್ರಗಳು, ಸನ್ನಿವೇಶಗಳೇನು ಅಂದರೆ ಅಜಿತ್, BJP ಒಂದು ಥೀಮ್ ಸಾಂಗನ್ನು ಮಾಡಿದೆ, ಆ JDS ಕೂಡ ಮಾಡಿದೆ. JDS ಮಾಡಿದಂಥ ಸಾಂಗ್ ಬಹಳ ಚೆನ್ನಾಗಿದೆ. ಮುಂದಿನ CM Kumaraswamy, ಕುಮಾರಣ್ಣ ಹೇಳುವಂಥ ಹಾಡುಗಳು ಬಹಳ ಜೋರಾಗಿ ಕೇಳಿಸ್ತಾ ಇದ್ವು. BJPಯವರು ಒಟ್ಟಾರೆ ಪಾದಯಾತ್ರೆಯ ಒಂದು ಹಾಡುಗಳನ್ನು ಮಾಡಿದ್ದಾರೆ. ಆ ಜೊತೆಗೆ ಇವತ್ತು ಹೆಜ್ಜೆಯನ್ನು ಹಾಕುವಾಗ ವಿಜಯೇಂದ್ರ ಅವರು ಮತ್ತು BJP ನಾಯಕರುಗಳು ಒಂದು ಕಡೆ ಹೆಜ್ಜೆಯನ್ನು ಹಾಕಿದರೆ, ನಿಖಿಲ್ ಕುಮಾರಸ್ವಾಮಿ ಅವರು ಪ್ರತ್ಯೇಕವಾಗಿ ಹೆಜ್ಜೆಯನ್ನು ಹಾಕ್ತಾ ಇದ್ರು.
ಹ್ಞೂ ಹ್ಞೂ
ಕೆಲವರು ಪ್ರತ್ಯೇಕ ಪ್ರತ್ಯೇಕವಾಗಿ ಕೂಡ ಹೆಜ್ಜೆಯನ್ನು ಹಾಕ್ತಾ ಇದ್ದಾರೆ. ಈಗ ನಾವು ಲೈವ್ ಕೊಡುವಾಗಲೇ ಬಿ ಶ್ರೀರಾಮುಲು ಅವರು ಕೂಡ ಹೋಗ್ತಾ ಇದ್ದಾರೆ. ಅವ್ರನ್ನ ಕೂಡ ಅಜಿತ್ನ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೇನೆ. ಅವ್ರು ನಾವು ಬರ್ತಾ ಇದ್ದಾರೆ. ಶ್ರೀರಾಮುಲು ಅವರೇ, ನೇರ ಪ್ರಸಾರದಲ್ಲಿ ಮಾತಾಡ್ತಾ ಇದ್ದೀರಿ. ನಾನು ಹೇಳ್ತಾ ಇದ್ದೆ, ಇವತ್ತು BJP ಮತ್ತು JDS ನಾಯಕರುಗಳು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸಣ್ಣ ಪುಟ್ಟ ಮನಸ್ತಾಪಗಳು ಮೊದಲ ದಿನ ಏನು ಕಾಣೋದಿಲ್ಲ, ಇನ್ನು 7 ದಿನಗಳೊಳಗೆ ಏನಾದರೂ ಕಾಣುತ್ತಾ ಹೇಗೆ ಅಂತ.
ಕುಮಾರಸ್ವಾಮಿಯವರು ಅವರು ಮಾತಾಡೋಂಥ ಸಂದರ್ಭದಲ್ಲಿ ಒಂದು ಶಬ್ದವನ್ನು ಉಲ್ಲೇಖನೆ ಮಾಡಿದರು. 2007-8ರಲ್ಲಿ ನಾವು ಸಮ್ಮಿಶ್ರ ಸರ್ಕಾರ ಮಾಡಿದ್ವಿ. ನಂತರ ದಿನಗಳಲ್ಲಿ ಬೇರೆ ಬೇರೆ ಕಾರಣಗಳಿಂದ ನಾವು ದೂರ ಆದ್ವಿ. ಭಗವಂತ ಈ ಬಾರಿ ನಮ್ಮನ್ನೇನು ಕೂಡಿಸಿದನೋ ಅದು ಶಾಶ್ವತ ಆಗಿ ಇನ್ನು ಮುಂದೆ BJP JDS ಒಂದು ನಾಣ್ಯದ ಎರಡು ಮುಖಗಳ ಥರ ಈ ರಾಜ್ಯದಲ್ಲಿ ಕೆಲಸ ಮಾಡ್ತಾರಾ ಅನ್ನೋಂಥ ವಿಚಾರವನ್ನು ಉಲ್ಲೇಖನ ಮಾಡಿದ್ದು ಭಾಳ ಸಂತೋಷ ಆಯ್ತು. ಯಾಕಂದರೆ ಸಮಾನ ಮನಸ್ಥಿತಿ ಇದ್ದಂಥ ನಾವು ಪೊಲಿಟಿಕಲ್ ಪಾರ್ಟೀಸ್, ಯಾಕಂದರೆ ಮುಂಚೆಯಿಂದ ಕೂಡ ಬೇರೆ ಬೇರೆ ಕಾರಣಗಳಿಂದ ದೂರ ಆಗಿರ್ಬೋದಾಗಲಿ, ಮುಂದಿನ ದಿನಗಳಲ್ಲಿ ಒಟ್ಟಾರೆಯಾಗಿ ಕೂಡಿ ರಾಜಕಾರಣವನ್ನು ಮಾಡೋಂಥ ಕೆಲಸ ಮಾಡ್ತೀವಿ.
ಓಕೆ, 7 ದಿನ ಕೂಡ ಪಾದಯಾತ್ರೆ ತಾವು ಭಾಗಿಯಾಗ್ತೀರಾ?
7 ದಿನ ಚಾಮುಂಡೇಶ್ವರಿನ ಲಾಸ್ಟ್ ಕೊನೆ ದಿನ ಹೋಗಿ ದರ್ಶನ ಮಾಡಿಕೊಂಡು ಪುನಃ ನಮ್ಮ ಊರಿಗೆ ನಾವು ತೆರಳೋದು.
ನೀವು ಬೆಳಿಗ್ಗೆ ನಮ್ಮ ಜೊತೆ ಮಾತಾಡುವಾಗ ಒಂದು ಮಾತನ್ನು ಹೇಳಿದ್ರಿ, ನೀವು ಮಾತನಾಡಿದ್ರಿ, ಜನಾರ್ದನ್ ರೆಡ್ಡಿ ಅವರು ಮಾತನಾಡಿದ್ರು, ಪಾಪದ ಅಥವಾ ಕರ್ಮದ ಫಲವನ್ನು ಅವರವರು ಅನುಭವಿಸಬೇಕು ಅನ್ನುವಂಥದ್ದು. ನೀವು ಆ ಬಳ್ಳಾರಿಯ ಪಾದಯಾತ್ರೆ ಇನ್ನೂ ಕೂಡ ತಲೆಯಲ್ಲಿ ಸುತ್ತಾ ಇದೆಯಾ? ಜನಾರ್ದನ್ ರೆಡ್ಡಿ ಅವರಂತೂ ಬಹಳ ಆಕ್ರೋಶದಿಂದ ಮಾತಾಡ್ತಾ ಇದ್ರು.
ಇಲ್ಲ ಇಲ್ಲ, ನನಗೆ ಯಾವತ್ತಿದ್ರೂ ಕೂಡ ಅವತ್ತಿದ್ದಂಥ ಸಂದರ್ಭದಲ್ಲಿ ಅವ್ರದ್ದು ರೈಟ್ ಆಗಿರ್ಬೋದು. ಅಂದರೆ ಅವತ್ತಿದ್ದಂಥ ಪರಿಸ್ಥಿತಿಯಲ್ಲಿ ನಾವು ಕರೆಕ್ಟ್ ಅಂತ ಹೇಳಿದ್ರೆ ಕೂಡ ಕೇಳಲಾರ್ದಂಥ ಪರಿಸ್ಥಿತಿಯಲ್ಲಿ ಇದ್ದರು. ಅವತ್ತು ಸಂದರ್ಭ ಹಿಂಗಿತ್ತು, ಸದನದಲ್ಲಿ ನಾನಂತೂ ಇದ್ದಿಲ್ಲ. ಸದನದಲ್ಲಿ ಜಗಳ ಆದಂಥ ಟೈಮಲ್ಲಿ ಅಲ್ಲಿ ಏನೊಂದು BJP Congress ಅಂತೇಳಿ ಜಗಳ ಆದಂಥ ಟೈಮಲ್ಲಿ ಎಲ್ಲೋ ಒಂದು ಕಡೆ ಅವರೇ ಅವರಷ್ಟು ಅವರೇ ಕ್ರಿಯೇಷನ್ ಮಾಡಿಕೊಂಡು ಬಳ್ಳಾರಿ ತನಕ ಪಾದಯಾತ್ರೆ ಬಂದರು. ಅವತ್ತು ಅವ್ರು ಉಲ್ಲೇಖನ ಮಾಡಿದ್ದು, ಇಲ್ಲ ನೀವು ಬಳ್ಳಾರಿಗೆ ಬರ್ರಿ ಅಂತೇಳಿ ಚಾಲೆಂಜ್ ಮಾಡಿದ್ರಿ ಅಂತೇಳಿ ಹೇಳಿದ್ರು. ಅವತ್ತು ನಾನೇನು ಸದನದಲ್ಲಿ ಇದ್ದಿಲ್ಲ, ನಾನು ಮೀಡಿಯಾದಲ್ಲಿ ನೋಡಿದ್ದೆ. ನಂತರ ದಿನಗಳಲ್ಲಿ ಪಾದಯಾತ್ರೆಗೆ ಬಂದರು. ಪಾದಯಾತ್ರೆ ಬಂದು ಬಳ್ಳಾರಿ ಸೇರಿಕೊಂಡ್ರು, ಸಿಕ್ಕಾಪಟ್ಟೆ ಅಲಿಗೇಷನ್ ಮಾಡಿದ್ರು. ಅಲಿಗೇಷನ್ ಮಾಡಿದ ನಂತರ ಪುನಃ ಅವರು ಮುಖ್ಯಮಂತ್ರಿಗಳಾದರು.
ಅವ್ರು ಅಲಿಗೇಷನ್ ಮಾಡಿ ಬಳ್ಳಾರಿ ಜಿಲ್ಲೆಗಂತೂ ಏನು ಮಾಡ್ಲಿಕ್ಕಾಗಲಿಲ್ಲ. ಆದರೆ ಅಲಿಗೇಷನ್ ಮಾಡಿದರು, ಆರೋಪಣೆ ಮಾಡಿದರು. ನಂತರ ಬೇರೆ ಬೇರೆ ಕಾರಣಗಳಿಂದ ಲೀಗಲ್ ಪ್ರೋಸೆಸ್ ಎಲ್ಲ ಸ್ಟಾರ್ಟ್ ಆದವು. ನಂತರ ಒಂದು ಕಡೆ ಪ್ರಾಸಿಕ್ಯೂಷನ್ ಯಡಿಯೂರಪ್ಪರದ್ದು ಸ್ಟಾರ್ಟ್ ಆಯಿತು, ರಾಜೀನಾಮೆ ಕೊಡಬೇಕಾಯಿತು, ಬೇರೆ ಬೇರೆ ಕಾರಣಗಳಿಂದ ತೊಂದರೆಗಳಾಯಿತು. ನಿಮ್ಮೆಲ್ಲ ಗೊತ್ತಿರೋಂಥ ವಿಚಾರ. ಇವತ್ತು ಪರಿಸ್ಥಿತಿ ಅಂದರೆ ನೋಡಿರಿ, ಭಗವಂತ ಆವತ್ತಿನ ದಿನಗಳಲ್ಲಿ ಅವರು ಪಾದಯಾತ್ರೆ ಮಾಡಿದರು. 10 ವರ್ಷಗಳ ನಂತರ ನಾವು ಪಾದಯಾತ್ರೆ ಮಾಡ್ತಾಯಿದ್ದೀವಿ.
ವಿಜೇಂದ್ರ ಅವರ ನೇತೃತ್ವದಲ್ಲಿ.
ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಪಾದಯಾತ್ರೆ ಮಾಡ್ತಾಯಿದ್ದೀವಿ.
Thank you.
Thank you sir.
Ajit, Sriramulu ಅವರು ಬೆಳಗ್ಗೆ ಕೂಡ ಮಾತನಾಡಿದ್ರು, ಜನಾರ್ದನ್ ರೆಡ್ಡಿ ಅವರು ಮಾತನಾಡಿದ್ರು, ಅದೇ ಪ್ರಶ್ನೆಯನ್ನು ಅವರು ಕೇಳಿದ್ದು. ಸಹಜವಾಗಿ ಇವತ್ತು ಕುಮಾರಸ್ವಾಮಿ ಇರ್ಬೋದು, ಅಶೋಕ್ ಅವರು ಇರ್ಬೋದು, ಭಾಷಣವನ್ನು ಮಾಡುವಂಥ ಸಂದರ್ಭದಲ್ಲಿ ಹೇಳಿದರು, ನಮ್ಮ ಜೊತೆ ಮಾತನಾಡುವಾಗಲೂ ಅಶೋಕ್ ಅವರು ಹೇಳಿದರು, ನಮಗೆ BJPಯ ಪಾದಯಾತ್ರೆ ಹೇಳೋದಕ್ಕಿಂತ ಮಿಗಿಲಾಗಿ JDS ಅವರು ಬರದೆ ಹೋದರೆ ಅದು ಕೂಡ ನಮಗೆ ಮುಖ್ಯ ಆಗತ್ತೆ, ಹಾಗಾಗಿ ಪಾದಯಾತ್ರೆಯು ಮುಖ್ಯ, JDS ಕೂಡ ಮುಖ್ಯ ಅನ್ನುವಂಥ ಮಾತುಗಳನ್ನು ಅಶೋಕ್ ಅವರು ಮಾತಾಡ್ತಾ ಇದ್ರು. ಅದೇನಿರಲಿ ಅಜಿತ್, ಅಂತೂ ಉತ್ಸಾಹ ಅಂತೂ ನಿಶ್ಚಿತವಾಗಿದೆ. ಇವತ್ತು 16 ಕಿಲೋಮೀಟರ್ ಪಾದಯಾತ್ರೆಯಲ್ಲಿ ಭಾಗಿಯಾಗ್ತಾರೆ. ಯಡಿಯೂರಪ್ಪನವರು ಮಧ್ಯಾಹ್ನದ ಸಂದರ್ಭದಲ್ಲಿ ಬಂದು ಪಾದಯಾತ್ರೆಯಲ್ಲಿ ಭಾಗಿಯಾದರು. ಅದು ನೀವಾಗಲೇ ಹೇಳ್ತಾ ಇದ್ರಿ, ಪ್ರೀತಮ್ ಗೌಡ್ರ ಅಜಿತ್ ಬೆಳಗ್ಗೆ ತನಕ ನಮ್ಗೆಲ್ಲೂ ಕಂಡಿಲ್ಲ, ಅವರನ್ನು ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡಿದ್ವಿ. ಮಧ್ಯಾಹ್ನ ಊಟದ ಸಂದರ್ಭದಲ್ಲಿ ಪ್ರೀತಮ್ ಗೌಡರು ಬಂದು ನಮ್ಮ ಕ್ಯಾಮರಾದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅವ್ರು ಇನ್ನೂ ಮಾಧ್ಯಮಗಳಿಗೆ ಮಾತನಾಡುವ ಸಂದರ್ಭದಲ್ಲಿ ಅವರು ಎಲ್ಲೂ ನಾವು ಮಾತಾಡ್ತಾ ಹೇಳುವಂಥ ಮಾತುಗಳನ್ನು ಹೇಳಲಿಲ್ಲ, ನಾವು ಅವ್ರಿಗೆ ಮಾತನಾಡುವಂತ ಕೇಳ್ಕೊಂಡ್ವಿ. ಒಟ್ಟು ಅಜಿತ್, ಇವತ್ತಿನ ಪಾದಯಾತ್ರೆಯ ಮೊದಲ ದಿನವನ್ನು ನೋಡ್ತಾ ಹೋದಾಗ ಇನ್ನೂ 5 ಕಿಲೋಮೀಟರ್ ಹೋದರೆ ಇವತ್ತು ಅಲ್ಲಿ ಮಂಜುನಾಥ ಕನ್ವೆನ್ಷನ್ ಹಾಲಲ್ಲಿ ಸ್ಟೇ ಆಗ್ತಾರೆ.
ಓಕೆ, ಎಷ್ಟು ಜನ ಹೋಗ್ತಾ ಇದ್ದಾರೆ ಒಟ್ಟು ಕಾರ್ಯಕರ್ತರು ಎಲ್ಲ ಸೇರಿ ಒಂದು ಎಷ್ಟು ಜನ ಇರ್ಬೋದು ಅಂದಾಜು?
ಇವತ್ತು ಅಲ್ಲಿಗೆ ಪಾದಯಾತ್ರೆ ಮುಕ್ತಾಯ ಆಗುತ್ತೆ. ನಾಳೆ 22 ಕಿಲೋಮೀಟರ್ ಪಾದಯಾತ್ರೆಯನ್ನು ಮುಂದುವರಿಸ್ತಾರೆ. ಒಟ್ಟಾರೆ ಇವತ್ತಿನ ಪಾದಯಾತ್ರೆ ಅಜಿತ್, ಸುಮಾರು ಆರಂಭದಲ್ಲಿ ಕಾರ್ಯಕ್ರಮದಲ್ಲಿ ಸುಮಾರು ಒಂದು 7-8 ಸಾವಿರ ಜನ ಪಾಲ್ಗೊಂಡಿದ್ರು. ನಂತರದಲ್ಲಿ ಪಾದಯಾತ್ರೆಯಲ್ಲಿ ಆರಂಭ ಆಗ್ತಾ ಇದ್ದಂತೆ ಸುಮಾರು 2,500-3 ಸಾವಿರ ಜನ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ರು. ನಂತರದಲ್ಲಿ ಈಗಲೂ ಕೂಡ ಇವತ್ತಿನ ಮಟ್ಟಿಗೆ ಪಾದಯಾತ್ರೆಗೆ ಜನರು ಕೂಡ 2-3 ಸಾವಿರ ಜನ ಭಾಗಿಯಾಗ್ತಾ ಇದ್ದಾರೆ. ಆದರೆ ನಾಳೆಯಿಂದ ಹೇಗೆ ಎಷ್ಟು ಜನ ಸೇರ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಉತ್ತರ ಕನ್ನಡಕ್ಕೆ ನಾಳೆಗೆ ಸಮಯವನ್ನು ಕೊಟ್ಟಿದ್ದಾರೆ. ಅಲ್ಲಿಯ ಶಾಸಕರುಗಳು, ಅಲ್ಲಿಯ ಸಂಸದರು ಆ ಜನರನ್ನ ಅಥವಾ ಅಲ್ಲಿಯ ಕಾರ್ಯಕರ್ತರನ್ನ ಕರ್ಕೊಂಡು ಬರಬೇಕು. ಹೀಗೆ ಒಂದೊಂದು ದಿವಸ ಒಂದೊಂದು ಜಿಲ್ಲೆಗಳಿಗೆ ಜನರನ್ನು ಕರ್ಕೊಂಡು ಬರೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಓಕೆ,
ಆ ರೀತಿಯ ಸಂಘಟನೆಯನ್ನು ಮಾಡಿದ್ದಾರೆ. ಇವತ್ತು ಬೆಂಗಳೂರಿಗೆ ಸೀಮಿತವಾಗಿ ಕಾರ್ಯಕರ್ತರುಗಳು ಬಂದಿದ್ದಾರೆ. ಆದರೆ ಇನ್ನು ಕೆಲವರು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ. ಆದರೆ ಅದು ಶಾಸಕರ ಕರ್ಕೊ ಬಂದಿದ್ದಲ್ಲ, ಸ್ವಯಂ ಪ್ರೇರಣೆಯಿಂದ ಬಂದಂಥದ್ದು.
ಹ್ಞೂ ಹ್ಞೂ
ಹೀಗಾಗಿ ಇವತ್ತಿನ ಪಾದಯಾತ್ರೆಗೆ ಅಜಿತ್ ನಡೆದುಕೊಂಡು ಹೋಗುವ ಸಂದರ್ಭದಲ್ಲಿ ಸುಮಾರು 2,500-3 ಸಾವಿರ ಜನಗಳು ನಿಶ್ಚಿತವಾಗಿ ಎರಡೂ ಪಾರ್ಟಿಯ ಕಾರ್ಯಕರ್ತರುಗಳು ನಮಗೆ ಕಾಣ್ತಾ ಇದ್ರು. ಅಜಿತ್.
ಎಸ್, thank you ನಿಮ್ಮ ಎಲ್ಲ ಮಾಹಿತಿಗೆ ರವಿ. ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಯಡಿಯೂರಪ್ಪನವ್ರ ಭಾಷಣ ಕೇಳಿಸ್ಕೊಂಡ್ರ? ಪಾದಯಾತ್ರೆ ಮುಗಿಯೋ ಅಷ್ಟರಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ ಅಂತಾರೆ ಅವರು. ಪೊಲಿಟಿಕಲ್ ಸ್ಟೇಟ್ಮೆಂಟಾ?
ನೋಡಿ, ಈ ಹಂತದಲ್ಲಿ ಅದನ್ನು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಅಂತಲೇ ತೆಗೆದುಕೊಳ್ಬೇಕಾಗತ್ತೆ.
ಹ್ಞೂ
ಯಾಕಂದರೆ ಯಾವುದೇ ಸಂದರ್ಭದಲ್ಲಿ ನೋಡಿದರೂ ಕೂಡ, ಒಂದು ವೇಳೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟರೂ ಕೂಡ ಸಿದ್ದರಾಮಯ್ಯನವರು ಏನು ತಕ್ಷಣಕ್ಕೆ ರಾಜೀನಾಮೆ ನೀಡಬೇಕು ಅಂತಕ್ಕಂಥದ್ದು ಕಾನೂನಿನಲ್ಲಿ ಎಲ್ಲೂ ಇಲ್ಲ. ಒಂದು ಪೊಲಿಟಿಕಲ್ ಸ್ಟೇಟ್ಮೆಂಟಾಗಿ BJPಯವರಿಲ್ಲ, ಸಿದ್ದರಾಮಯ್ಯನವರು ರಾಜೀನಾಮೆ ನೀಡುವ ಪರಿಸ್ಥಿತಿ ಬರುತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಆದರೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ನಂತರ ಬಾಲ್ ಸ್ಟಾರ್ಟ್ಸ್ ರೋಲಿಂಗ್, ಆಗೇನಾಗತ್ತೆ ಅನ್ನೋದು ಭಾಳ ಮುಖ್ಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನೋಡಿ, ಇಡೀ ಪಾದಯಾತ್ರೆಯನ್ನು ನಾನು BJPಯ ಕ್ಯಾಡರ್ ಏನಿದೆ ಅದು 2023ರ ವಿಧಾನಸಭಾ ಚುನಾವಣೆಯ ಹೀನಾಯ ಸೋಲಿನ ನಂತರ ಅಕ್ಷರಶಃ ಮಲಗಿದ ಸ್ಥಿತಿಯಲ್ಲಿತ್ತು.
ಹ್ಞೂ
ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನು ಗೆದ್ದರೂ ಕೂಡ ಕಾರ್ಯಕರ್ತರಲ್ಲಿ ಉತ್ಸಾಹ ಇತ್ತು ಅಂತಕ್ಕಂಥ ವಾತಾವರಣ ಇರಲಿಲ್ಲ.
ಎಸ್,
ನರೇಂದ್ರ ಮೋದಿ ಕಾರಣದಿಂದ BJPಯ ಮತದಾರರಲ್ಲಿ ಏನು ಉತ್ಸಾಹ ಇತ್ತು ಅದು ಕಾರ್ಯಕರ್ತರಲ್ಲಿ ಉತ್ಸಾಹ ಇದ್ದಂತೆ ಕಾಣಲಿಲ್ಲ. ಫ್ರೀಕ್ವೆಂಟ್ ಆಗಿರ್ತಕ್ಕಂಥ ಜಗಳಗಳು, ಮನಸ್ತಾಪಗಳು, ಬೇಸರಗಳು, ದಿಲ್ಲಿಗೆ ದೂರುಗಳು, ವಿಧಾನಸಭೆಯಲ್ಲೇ ಯತ್ನಾಳ್ ಮತ್ತು ವಿಜೇಂದ್ರ ಒಬ್ರಿಗೊಬ್ರು ಮಾತನಾಡದೇ ಇರತಕ್ಕಂಥ ಒಂದು ಸ್ಥಿತಿ, ಯತ್ನಾಳ್ರ ಪದೇ ಪದೇ ಟಾಂಟ್ಗಳು, ಇವೆಲ್ಲವನ್ನು ಕೂಡ BJP ಕಳೆದ 14-15 ತಿಂಗಳಲ್ಲಿ ನಿಶ್ಚಿತವಾಗಿ ನೋಡಿದೆ.
ಹೌದು.
ಅದಾದ ನಂತರ ಎರಡು ಪ್ರಮುಖವಾಗಿರ್ತಕ್ಕಂಥ ಹಗರಣಗಳು BJPಗೆ ಒಂದು ಅಸ್ತ್ರವಾಗಿ ಸಿಕ್ಕಿವೆ. ಒಂದು ವಾಲ್ಮೀಕಿ ಹಗರಣ, ಮತ್ತೊಂದು ಮೂಡ ಹಗರಣ. ಅದನ್ನು BJP ಬಳಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಪಾದಯಾತ್ರೆ ಕೂಡ, ನಾವು ನಿನ್ನೆ ಕೂಡ ಇದರ ಬಗ್ಗೆ ವಿಸ್ತೃತವಾಗಿ ಮಾತನಾಡಿದ್ವಿ. ವಿಜೇಂದ್ರರನ್ನು ಒಂದು BJPಯ ಸೆಂಟ್ರಲ್ ಸ್ಥಾನದಲ್ಲಿ ತಂದು ಕೂರಿಸುವ ಒಂದು ಪ್ರಯತ್ನದ ಭಾಗವಾಗಿ ಪಾದಯಾತ್ರೆ ನಡೀತಾ ಇದೆ. ಹೀಗಾಗಿ ಬೇರೆಯವರ ವಿರೋಧ ಅದಕ್ಕೆ ಎದ್ದು ಕಾಣ್ತಾ ಇದೆ. ಇವತ್ತು ಹೈಕಮಾಂಡ್ನ ಮಧ್ಯಸ್ಥಿಕೆಯ ಕಾರಣದಿಂದ JDS Kumaraswamy ಕೂಡ ವೇದಿಕೆಯ ಮೇಲೆ ಬಂದರು, JDSನ ನಾಯಕರು ಕೂಡ ಬಂದರು, BJPಯ ಇತರ ನಾಯಕರು ಕೂಡ ಬಂದರು. ಆದರೆ ಅಂತಿಮವಾಗಿ ಈ ಪಾದಯಾತ್ರೆ ಯಶಸ್ವಿ, ನನಗನ್ಸುತ್ತೆ ಯಶಸ್ವಿ ಅಂತಕ್ಕಂಥದ್ದರ ಮಾನದಂಡ ಏನು? ಈಗ ಪಾದಯಾತ್ರೆ ಆ ಕಾರಣದಿಂದ ಏನೋ ರಾಜ್ಯಪಾಲರು ತೀರ್ಮಾನವನ್ನು ತೆಗೆದುಕೊಂಡು ಬಿಡ್ತಾರೆ ಅಂತಕ್ಕಂಥದ್ದಿಲ್ಲ.
ಹ್ಞೂ ಹ್ಞೂ
ಆದರೆ ಒಂದು ಪಬ್ಲಿಕ್ ಒಪಿನಿಯನನ್ನು ಹೆಂಗೆ ಕ್ರಿಯೇಟ್ ಮಾಡುತ್ತೆ, ಇನ್ನೊಂದು BJPಯ ಆಂತರಿಕ ಸಮಸ್ಯೆಗಳಿಗೆ ತೇಪೆ ಹಚ್ಚಿ BJP narrative ಬಿಲ್ಡಿಂಗನ್ನು ಏನು ಮಾಡುತ್ತೆ, ಹೇಗೆ ಮಾಡುತ್ತೆ ಅಂತಕ್ಕಂಥದ್ದು ಈ ಪಾದಯಾತ್ರೆಯಿಂದ ನೋಡಬೇಕಾಗಿರ್ತಕ್ಕಂಥ ವಿಷಯ.
ಎಸ್
ಪ್ರತಿದಿನ 10,000 ಜನ, ಮೊದಲಿಗೆ ಒಂದು ಅಕ್ಕಪಕ್ಕದ 52 ತಾಲೂಕುಗಳು, 10 ಜಿಲ್ಲೆಗಳು, ನಂತರ ಉತ್ತರ ಕರ್ನಾಟಕದಿಂದ ಪದಾಧಿಕಾರಿಗಳು, ಈ ರೀತಿಯ ವ್ಯವಸ್ಥೆಯನ್ನು BJP ಮಾಡಿಕೊಂಡಿದೆ. JDS ಕೂಡ ದಿನಕ್ಕೆ 2,000 ಕಾರ್ಯಕರ್ತರನ್ನು ನಾವು ಕೂಡ ಕಳಿಸ್ಕೊಡ್ತೀವಿ ಅಂತಕ್ಕಂಥದ್ದನ್ನು JDS ಹೇಳ್ತಾ ಇದೆ.
ಹ್ಞೂ
ಹೀಗಾಗಿ ನಿಶ್ಚಿತವಾಗಿ ಈ ಪಾದಯಾತ್ರೆಯ ಯಶಸ್ಸು ಎಷ್ಟು ಸುದ್ದಿ ಮಾಡುತ್ತೆ, ಎಷ್ಟು ಸುದ್ದಿಯಲ್ಲಿರ್ತಾರೆ, ಎಷ್ಟು ನರೇಟಿವ್ ಬಿಲ್ಡಿಂಗ್ ಮಾಡ್ತಾರೆ ಅಂತಕ್ಕಂಥದ್ರ ಮೇಲೆ ಅವಲಂಬಿತ ಆಗಿದೆ ಅಂತ ಅನಿಸುತ್ತೆ. ಅದರ ಜೊತೆಗೆ ಈಗ ಯಡಿಯೂರಪ್ಪನವರು ಹೇಳಿದಂತೆ ಇನ್ನೊಂದು ಕಡೆ ರಾಜ್ಯಪಾಲರು ಏನು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಪಾದಯಾತ್ರೆ, ಪ್ರತಿ ಪಾದಯಾತ್ರೆ ಇವೆಲ್ಲವೂ ಕೂಡ ಪೊಲಿಟಿಕಲ್ ನರೇಟಿವ್ನ ಭಾಗಗಳು. Ajit, what is important is governor ಏನು ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋದು.
ಎಸ್, ಅದು ಆ ತೀರ್ಮಾನ ಬಹುಶಃ ಪಾದಯಾತ್ರೆ ಕೊನೆ ಕೊನೆಗೆ ಬಂದಾಗ ಏನೋ ತೀರ್ಮಾನ ಹೇಳ್ತಾರೋ ಅಥವಾ ಪಾದಯಾತ್ರೆ ಮುಗಿಯೋ ತನಕ, ಪಾದಯಾತ್ರೆ ಮುಗಿಯುತ್ತೆ ಅನ್ನೋ ಕಾರಣಕ್ಕಾಗಿ ಅಲ್ಲ, ಬಟ್ ಒಂದು 10, 11, 12ನೇ ತಾರೀಕಿನ ವೇಳೆಗೆ ಅವರು ಕನ್ಸಲ್ಟೇಷನ್ ಸುಮಾರು ಮಾಡೋದಿದೆ, ಲೀಗಲ್ ಒಪಿನಿಯನ್ ತಗೊಳ್ಳೋ.
ಅಜಿತ್, ನಾವು ಸ್ಪೀಕರ್ ಮತ್ತು ರಾಜ್ಯಪಾಲರ ಬಗ್ಗೆ ಯಾವತ್ತಿಗೂ ಅವರು ಪೊಲಿಟಿಕಲ್ ಅನ್ನುವ ದೃಷ್ಟಿಯಿಂದ ಮಾತನಾಡಬಾರ್ದು.
Yes
But both are political appointees. Political circumstances ಮತ್ತು ತಮ್ಮ ಪೊಲಿಟಿಕಲ್ ಬಾಸ್ಗಳನ್ನು ಕೇಳದೆ ನಿರ್ಣಯ ತೆಗೆದುಕೊಳ್ತಾರೆ ಅಂತಕ್ಕಂಥದ್ದನ್ನು ಹೇಳುವುದು ರಾಜಕೀಯವಾಗಿ ನಾವು ನೇವ್ ಅನ್ನೋದನ್ನು ತೋರಿಸುತ್ತೆ. ಹೀಗಾಗಿ ನನಗನ್ಸುತ್ತೆ ಅಜಿತ್, ರಾಜ್ಯಪಾಲರು ಕೇಂದ್ರದ BJP ನಾಯಕರನ್ನು ಕೇಳದೆ ತೀರ್ಮಾನ ತೆಗೆದುಕೊಳ್ತಾರೆ ಅಂತಕ್ಕಂಥದ್ದು. What is important, legally correct ಇದ್ದಾರಾ?
ಎಸ್
ನೀವು ಅವ್ರ ರಾಜಕೀಯ ಅಪಾಯಿಂಟಿ ಹೌದೇ ಹೌದು, ಸ್ಪೀಕರ್ ಕೂಡ ರಾಜಕೀಯ ಅಪಾಯಿಂಟಿನೇ, ಆದರೆ ಕಾನೂನಿನ ದೃಷ್ಟಿಯಿಂದ ಪ್ರೊಸೆಸ್ಸನ್ನು ಫಾಲೋ ಮಾಡ್ತಾ ಇದ್ದಾರಾ ಅನ್ನೋದು ಮುಖ್ಯ ಆಗುತ್ತೆ. ಇಲ್ಲಿಯವರೆಗೆ ರಾಜ್ಯಪಾಲರು ಏನು ನೋಟಿಸನ್ನು ಕೊಟ್ಟಿದ್ದಾರೆ, ಕಾನೂನಿನ ಒಂದು ಏನಂತಾರೆ, ಕಾನೂನಿನ ಚೌಕಟ್ಟಿನಲ್ಲಿ ಇದ್ದಾರೆ ಅಂತ ಅನ್ಸುತ್ತೆ.
ಕರೆಕ್ಟ್.
ಮುಂದಿನ ದಿನಗಳಲ್ಲಿ ಏನು ತೀರ್ಮಾನ ತೆಗೆದುಕೊಳ್ತಾರೆ?
ನೋಡೋಣ ಏನೇನಾಗುತ್ತೆ ನೋಡೋಣ. ಎಸ್ ಎಸ್, ಒಂದು ಸಣ್ಣ ಬ್ರೇಕ್ ಮುಗಿಸಿ ಬರ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.